ನನ್ನ ಹೆಸರು ಬಸವ ಪಡ್ಕೊಂಡು ನಮ್ಮ ಕಣಸ ರಾಜ್ಯಾಧ್ಯಕ್ಷರು ಇವತ್ತು ವಿಚಾರ ಏನಂದ್ರೆ ಇವತ್ತೇನು ನಮ್ಮ ಕಣಸೇನೆ ಮೊನ್ನೆ ರೈತರು ಪರ ಹೋರಾಟ ಮಾಡಿತ್ತು ಏನು ನಾರಾಯಣಪುರ ಡ್ಯಾಮ್ ಇಂದ ಟ್ರಾಕ್ಟರ್ ರ್ಯಾಲಿ ಹುಣಸಿಗೆ ನಾರಾಯಣಪುರ ಡ್ಯಾಲಿಗೆ ಟ್ರಾಕ್ಟರ್ ರ್ಯಾಲಿ ಹೋಗಿದ್ದೀವಿ ರಾಜಗೌಡರ ನೇತೃತ್ವದಲ್ಲಿ ಹೋರಾಟ ಮಾಡಿದ್ದೀವಿ ನಮ್ಮ ಕಣಸ ಅವತ್ತು ನೂರಾರು ಜನ ಹೋಗಿದ್ದೀವಿ ಹೋರಾಟಕ್ಕೆ ಇವತ್ತೇನು ಸರ್ಕಾರ ನೀರು ಅಂತ ಅಂತೇಳಿ ಆದೇಶ ಮಾಡ್ತೀವಿ ಹೇಳಿದ್ರು ಮೊನ್ನೆ ಮುಖ್ಯಮಂತ್ರಿ ರಾಜಗೌಡರೆಲ್ಲ ಭೇಟಿಯಾಗಿದ್ರು ಇವತ್ತೇನು ಆದೇಶ ಮಾಡುದ್ರೆ ತುಂಗಭದ್ರ ನೀರು ಬಿಟ್ಟಿದ್ದೀವಿ ಯಾದಗಿರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿ ತುಂಗಭದ್ರಕ್ಕೆ ನಮ್ಮ ಯಾದಗಿರಿ ಜಿಲ್ಲೆ ಸಂಬಂಧನೇ ಇಲ್ಲ ಆ ನೀರು ಬಳ್ಳಾರಿ ಹೊಸಪೇಟೆ ರಾಯಚೂರು ಆ ಕಡೆ ಹೋಗುತ್ತೆ ನೀರು ನಮ್ಮ ರೈತರು ನೀರು ಸಿಗಲ್ಲ ಅದರಿಂದ ನಾಲ್ಕು ಡ್ಯಾಮ್ ಅಂದ್ರೆ ನೀರು ಬಿಟ್ರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಕೂಡಲೇ ನೀರು ಬಿಡುವಂತ ಕೆಲಸ ಸರ್ಕಾರ ಮಾಡಬೇಕಾಗಿದೆ ಡಿ ಸಿಎಂ ಮತ್ತೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು ಮತ್ತೆ ನಾಳೆ ಏನು ಗುಲ್ಬರ್ಗಾ ರೋಡ್ ಬಿಗುಡಿ ಶಾಪುರ್ ಬಿ ಗುಡಿಯಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ರಸ್ತೆ ತಡೆ ಮಾಡ್ತಾ ಇದಾರೆ ರಾಜುಗೌಡರು ಮತ್ತೆ ನಮ್ಮ ಅಮೀನ್ ರೆಡ್ಡಿ ಅವರು ನಮ್ಮ ಕನ್ನಡ ಬೆಂಬಲ ಕೊಡ್ತಾ ಇದೆ ಏನು ನಮ್ಮ ರಾಜ್ಯ ಪ್ರಧಾನ ಸಂಚಾರ ಭೀಮಣ್ಣ ಸೆಕಪುರ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲೆ ಕಲಬುರಗಿ ಜಿಲ್ಲೆ ನಮ್ಮ ಯಾದಗಿರಿ ಜಿಲ್ಲೆ ಸಾಕಷ್ಟು ಜನ ನಾಳೆ ನಮ್ಮ ನಮ್ಮ ಕಡೆ ಸೇನೆ ಕಾರ್ಯಕರ್ತರು ನೂರಾರು ಜನ ಅಲ್ಲಿ ಆ ಭಾಗ ಹೋರಾಟಕ್ಕೆ ಹೋಗಬೇಕು ಪಾಲ್ಗೊಳ್ಳಬೇಕು ರೈತರ ಹೋರಾಟಕ್ಕೆ ಬಳಸಬೇಕು ರಾಜೇಗೌಡರು ಎಲ್ಲಿ ಗಂಟೆ ಹೋರಾಟ ಮಾಡ್ತಾರೆ ಅಲ್ಲಿ ಗಂಟೆ ನಮ್ಮ ನಮ್ಮ ಕನಸಿನ ನೀರಾವರಿ ವಿಚಾರಕ್ಕಾಗಿ ರೈತರು ಬಾಳೆ ನಿಂತ್ಕೊಂತಾರೆ ನಾಳೆ ಹೋರಾಟಕ್ಕೆ ಜಯ ಸಿಗಲಿ ನಾಳೆ ನಮ್ಮ ಕಾರ್ಯಕರ್ತೆ ಎಲ್ಲರೂ ಹೋಗ್ಬೇಕಂತೇಳಿ ನನ್ನ ಮನವಿ